ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆಯಿಂದ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಅಮಾವಾಸ್ಯೆ ಇರೋದ್ರಿಂದ ಗಾಡಿಗೆಲ್ಲ ಪೂಜೆ ಮಾಡೋದಕ್ಕೆ ನಾನು ತಮ್ಮಂಗೆ ನಿಂಬೆಹಣ್ಣೆಲ್ಲ ಪೂಜೆ ಮಾಡಿ ಕೊಟ್ಟೆ. ಪೂಜೆಲ್ಲ ಸಹಿತ ಆಯಿತು, ನೋಡ್ತಿರ್ಬೋದು. ಸಹಿತ ಕ್ಲೀನ್ ಆಗಿಲ್ಲ. ಅಡುಗೆ ಮನೆಗೆ ಬಂದರೆ ಎಷ್ಟೊಂದು ಗಲೀಜಿದೆ ಗೊತ್ತಾ? ತುಂಬ ಅಂದರೆ ತುಂಬ ಗಲೀಜಿದೆ. ಏನಮ್ಮ ತಡಿ, ಎತ್ಕೋಬೇಕಂತ ಯಶಿಕನ್ನ ಎತ್ಕೊಳ್ತೀನಿ ತಡಿ. ಇದೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಅಮ್ಮ ಊರಿಗೆ ಹೋಗಿದ್ದಾರೆ, ಅಮ್ಮ ಇಲ್ಲ, ನಾವೆಲ್ಲ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಬಾ, ಈಗ ನೋಡಿ ಯಶಿಕನ್ ಎತ್ಕೋಬೇಕಂತೆ. ನೀನು ಸಣ್ಣ ಪಾಪುನಾ? ಹಾಂ, ಇವಾಗ ನೈಟ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, 6:30 ಆಗಿದೆ. ಸ್ವಲ್ಪ ಕಾಫಿ ಕುಡಿದ್ವಿ. ಇವಾಗ ಸ್ವಲ್ಪ ಸಾಗರರು ಚಿತ್ರಾನ್ನ ಬೆಳಗ್ಗೆದಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ತಿಂದರು. ಯಶಿಕನು ಅಷ್ಟೇ ಚೆನ್ನಾಗಿತ್ತೇನಮ್ಮ? ಹಾಂ, ಚೆನ್ನಾಗಿತ್ತಾ? ನೀಟಾಗತ್ತು. ಡೋರನ್ನ ಮಲಗಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅವಳಂತೂ ಎದ್ಬಿಟ್ಟು ಸ್ವಲ್ಪ ಡಿಸ್ಟರ್ಬ್ ಮಾಡಿಬಿಡ್ತಾಳೆ, ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಇವಾಗ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಇದೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಡೋಣ. ಉಪ್ಪಿಟ್ಟು ಮಾಡಿದ್ರು ಅಮ್ಮ, ಅವರೆಕಾಳು ಉಪ್ಪಿಟ್ಟು. ಹಾಂ, ಬಂದೆ ತಡಿ. ಉಪ್ಪಿಟ್ಟು ಮಾಡಿದ್ರು ಫ್ರೆಂಡ್ಸ್, ಚಿಲ್ಕಿಸಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ರು. ಇವಾಗ ನಾನು ಸ್ವಲ್ಪ ಅವರೆಕಾಳಿಂದು ಪಲಾವ್ ಮಾಡ್ಕೊಳ್ಳೋಣ ಅಂತ ಟೊಮೆಟೊ ಬಾತ್ ಥರ ಮಾಡ್ಕೊಂಬಿಟ್ಟು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ. ಯಶುನ ಕೇಳಿದ್ಲು, ಅಮ್ಮ ಬಾತ್ ಬೇಕು, ಪಲಾವ್ ಮಾಡೋ ಹಂಗಾರೆ ಸ್ವಲ್ಪ ಚೆನ್ನಾಗಿ ತಿಂತೀನಿ ಅಂತ. ಪಲಾವ್ ತಿಂತೀನಮ್ಮ? ಹ್ಞೂ, ತಿಂತೀಯಾ? ಹ್ಞೂ. ಅವಳು ಏನು ಪಲಾವಾ? ಎಷ್ಟು ತಿಂತೀಯಮ್ಮ ನೀನು? ಅವಳಿಗೆ ಏನು ಇಷ್ಟ ಅದು ಮಾಡ್ಕೊಟ್ಬಿಟ್ರೆ ಚೆನ್ನಾಗಿ ತಿಂದ್ಬಿಡ್ತಾಳೆ ಫ್ರೆಂಡ್ಸ್. ಅದಂದರೆ ನನಗೆ ತುಂಬ ಇಷ್ಟ. ಅದಕ್ಕೆ ಇವಾಗ ಸ್ವಲ್ಪ ಅವಳಿಗೋಸ್ಕರ ಪಲಾವ್ ಮಾಡಿಬಿಡೋಣ ಅಂತ. ಪಲಾವ್ ಮಾಡಿ ನಮ್ಮ ಯಶಿಕಂಗೂ ಸಹಿತ ಕೊಡ್ತೀನಿ. ಬನ್ನಿ, ಪಲಾವ್ ಯಾವ ರೀತಿಯಾಗಿ ಮಾಡ್ತೀನಿ ಏನು ಅಂತ ಫುಲ್ಲು ಡೀಟೇಲಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಹಂಗೆ ಮಾಡ್ಬಾರ್ದು. ಪಲಾವ್ ಯಾವ ರೀತಿಯಾಗಿ ಮಾಡ್ತೀನಿ ಅದೆಲ್ಲ ಫುಲ್ಲು ಡೀಟೇಲಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ. ಓಕೆ, ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನೇ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಜನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾತ್ರೆ ತೊಳೆದು ಯಶು ಪಲಾವ್ ಮಾಡೋಣ. ಯಶುಗೆ ಹಾಲು ಕುಡಿಸಿದ್ದೀನಿ ಫ್ರೆಂಡ್ಸ್, ಒಂದು ಗ್ಲಾಸ್ ಹಾಲು ಕುಡಿಸಿದ್ದೀನಿ ಸಾಕು ಅವಳಿಗೆ. ಕುರ್ಕುರೆ ಜಾಸ್ತಿ ತಿನ್ನಬಾರ್ದು ಫ್ರೆಂಡ್ಸ್. ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ, ಕುರ್ಕುರೆ ಕತೆ ಏನೇ ಎತ್ತ ಅಂತ. ನಾನಂತೂ ಯಶುಗೆ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ, ವಿಡಿಯೋ ಎಲ್ಲ ತೋರಿಸಿದ್ದೀನಿ ತಾನೇ. ತಿಂತೀಯ ಕುರ್ಕುರೆ? ಕುರ್ಕುರೆ ಬೇಕಾ? ಹ್ಞೂ ಸರಿ, ಕುರ್ಕುರೆ ತಿನ್ನಬಾರ್ದು ಫ್ರೆಂಡ್ಸ್. ಅವಳಂತೂ ನೀನು ಬೇಕೇ ಬೇಕು. ಅವಳು ಸುಮ್ಮನೆ ಒಳಗಿಂದೊಳಗೆ ಇಷ್ಟ ಮೇಲಿಲ್ಲ ಅಂತಲೇ. ವಿಡಿಯೋ ತೋರಿಸ್ತೀನಿ ಮತ್ತೆ ತಡಿ. ಕುರ್ಕುರೆ ಯಾವುದೇ ಕಾರಣಕ್ಕೂ ಮಕ್ಳಿಗೆ ತಿನ್ಸೋದಕ್ಕೆ ಹೋಗ್ಬಿಡಿ. ಆಲ್ಮೋಸ್ಟು ನೀವೇನೇ ಮಕ್ಳಿಗೆ ತಿನ್ನಿಸ್ಬೇಕು ಅಂತಂದರೆ ಮನೇಲೇ ಮಾಡಿ ತಿನ್ನಿಸಿ. ಆಲೂಗೆಡ್ಡೆಯಿಂದ ಚಿಪ್ಸ್ ಮಾಡ್ಬೋದು, ಹಾಗಲಕಾಯಿ ಚಿಪ್ಸ್ ಮಾಡ್ಬೋದು. ನಾನು ಹಾಗಲಕಾಯಿ ಚಿಪ್ಸ್ ಎಲ್ಲ ಮಾಡ್ತಾಯಿರ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿಬಿಡೋಣ. ಆಮೇಲೆ ಸ್ವಲ್ಪ ಪಲಾವ್ ಮಾಡ್ಕೊಂಡು ತಿಂದರೆ ಸಾಕಾಗುತ್ತೆ. ಅನ್ನ ಸಾಂಬಾರು ಮುದ್ದೆ ಮಾಡ್ಕೊಳ್ಳೋ ಹೊತ್ತಿಗೆ ತುಂಬ ಲೇಟಾಗುತ್ತೆ. ಮಕ್ಳು ಇಟ್ಕೊಂಡೇ ಆಗೋದಿಲ್ಲ ಅಂತ ಇವತ್ತು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಬಿಡಮ್ಮ.
ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಹಾಂ ಸರಿ ನಡಿ. ಓಕೆ ಫ್ರೆಂಡ್ಸ್, ಇದು ಅಂಗನವಾಡಿಲಿ ಒಂದು ಮೀಟಿಂಗ್ ಇಟ್ಟಿದ್ರು. ಎಲ್ಲ ತಾಯಂದಿರನ್ನು ಸಹಿತ ಮಕ್ಕಳು ನ್ಯೂ ಬಾರ್ನ್ ಬೇಬಿಯಿಂದ ಒಂದು 3 ವರ್ಷದೊಳಗೆ ಯಾರೆಲ್ಲ ಮಕ್ಕಳಿರ್ತಾರೆ, ಸ್ವಲ್ಪ ಮೀಟಿಂಗ್ ಇಟ್ಟಿದ್ದರು. ಇದು ಒಂದು ಪ್ರಾಡಕ್ಟ್ ಕೊಟ್ಟಿದ್ದರು, ಫ್ರೀಯಾಗಿ ನಮಗೆ ಪ್ರಾಡಕ್ಟ್ ಕೊಟ್ಟಿದ್ದರು. ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅದೆಲ್ಲ ತಿಳಿಸ್ಬಿಟ್ಟು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಅವರು ಮಾಡ್ತಿರ್ಬೋದು ಈ ಥರದ್ದೊಂದು ಪ್ರಾಡಕ್ಟು. ಅದಕ್ಕೆ ಮೀಟಿಂಗಿಗೆ ಯಾರೆಲ್ಲ ತಾಯಂದಿರು ಮತ್ತು ಮಕ್ಕಳು ಬಂದಿದ್ರು ನೋಡಿ, ಅವ್ರ ಹತ್ರ ಸೈನೆಲ್ಲ ಹಾಕಿಸ್ಕೊಂಡು ಇದು ಕೊಟ್ಟಿದ್ದಾರೆ. ನಿಮಗೂ ಕೊಟ್ಟಿದ್ದಾರೆ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ಇವಾಗ ಸ್ವಲ್ಪ ನಮ್ಮ ಡೋರ ದೊಡ್ಡೋಳಾಗಿದ್ದಲ್ಲಲ್ವ, ತುಂಬ ಲಾಂಗ್ ಇದೆ. ನಮ್ಮ ಯಶಿಗೂ ಸಹಿತ ಹಾಕ್ಬೋದು, ಯಶಿಗೆ ಕರೆಕ್ಟಾಗಿ ಫಿಟ್ಟಾಗಿ ಕೂಡುತ್ತೆ. ಇದು ಎಂತಕ್ಕಪ್ಪ ಅಂತಂದರೆ ನೈಟ್ ಹೊತ್ತು ಸೇಫ್ಟಿಯಾಗಿ ಮಲ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿರೋದು. ಚೆನ್ನಾಗಿದೆ ಮಾತ್ರ. ನಮಗೆ ಫ್ರೀಯಾಗೂ ಸಹಿತ ಸಿಕ್ತು. ನಮಗೆ ಎಷ್ಟು ರೇಟು ಅಂತ ಗೊತ್ತಿಲ್ಲ ಅಷ್ಟಾಗಿ. ಆನ್ಲೈನಲ್ಲಿ ಇದು ಸಿಗ್ಬೋದೋ ಏನೋ ಗೊತ್ತಿಲ್ಲ, ಆನ್ಲೈನಲ್ಲಿ ಸಿಗುತ್ತೆ ಇಲ್ವಾ ಅಂತ ನೀವು ನೋಡ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಹತ್ರ ಏನಾದ್ರು ಈ ಥರದ್ದು ಇದೆಯಾ, ಮತ್ತು ನಿಮಗೂ ಸಹಿತ ಅಂಗನವಾಡಿಲಿ ಈ ರೀತಿಯಾಗಿ ಫ್ರೀಯಾಗಿ ಕೊಟ್ಟಿದ್ದಾರಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಗೂ 3 ತಿಂಗಳ ಹಿಂದೆ ಕೊಟ್ಟಿದ್ದೆ ಫ್ರೆಂಡ್ಸ್. ಇವತ್ತು ಓಪನ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು ಮಾತ್ರ. ಒಳಗಡೆ ಇದು ಲೀಕೇಜ್ ಫ್ರೀನೂ ಸಹಿತ ಇದೆ ಆಯಿತಾ. ತುಂಬ ಚೆನ್ನಾಗಿದೆ ಮಾತ್ರ. ಮೇಲುಗಡೆ ತುಂಬ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಸೇಫ್ಟಿಯಾಗಿ ಆರಾಮ್ಸೆಗೆ ಮಕ್ಕಳನ್ನ ಮಲಗಿಸ್ಬೋದು. ಒಂದು ಹತ್ರನೇ ಚೆನ್ನಾಗಿ ಮಲ್ಕೊಂಬಿಡ್ತಾರೆ ಆರಾಮ್ಸೆಗೆ. ನೈಟ್ ಹೊತ್ತು ಸಹಿತ ನಾವು ಈ ರೀತಿಯಾಗಿ ಆಟ ಆಡಿಸಿ ಮಲಗಿಸ್ಬೋದು. ಎತ್ಕೊಳ್ಳೋದಕ್ಕೂ ಸಹಿತ ಆರಾಮ್ಸೆಯಾಗಿ ಆಗುತ್ತೆ. ಕೊಟ್ಟಿದ್ರಲ್ವ, ಅದಕ್ಕೆ ನಾನು ಹೇಗಿದ್ರು ಓಪನ್ ಮಾಡ್ತಿದ್ದೆ ಅಂತ ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಒಂದು ವೀಡಿಯೋನ ಮಾಡಿದ್ದೀನಿ. ಔಟ್ಸೈಡ್ ತೊಗೊಳೋದಾದರೆ ಎಷ್ಟಾಗುತ್ತೆ ಏನೋ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನೀವು ಸಹಿತ ಬೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ. ನೈಟ್ ಹೊತ್ತು ಆರಾಮ್ಸೆಗೆ ಈ ರೀತಿಯಾಗಿ ಹಾಕಿ ಮಲಗಿಸ್ಬಿಟ್ರೆ ತುಂಬ ಚೆನ್ನಾಗಿ ಮಲ್ಕೊಂಬಿಡ್ತಾರೆ. ಮತ್ತು ಕಾಲಿಗೆ ಸೊಳ್ಳೆ ಕಚ್ಚೋದಿಲ್ಲ. ನಾವು ಬೆಡ್ಶೀಟು ಮಕ್ಕಳಿಗೆ ಶಾಲೆಲ್ಲ ಹೊದ್ಸಿರ್ತೀವಲ್ವ, ಅವರು ಕಾಲಲ್ಲಿ ಎಳ್ಕೊಂಡು ಎಳ್ಕೊಂಡು ಈ ಬಿಸಾಕ್ಬಿಡ್ತಾರೆ. ಅದ್ರ ಬದಲು ಈ ಥರದ್ದೆಲ್ಲ ಹಾಕಿಬಿಟ್ರೆ ತುಂಬ ಚೆನ್ನಾಗಿದೆ. ಜಿಪ್ಪೆಲ್ಲ ಇತ್ತು ಕೆಳಗಡೆ, ತುಂಬ ಲಾಂಗ್ ಇದೆ ಮಾತ್ರ. ನಮ್ಮ ಡೋರಾ ಅಂಥವ್ರು ಇಬ್ಬರನ್ನ ಹಾಕ್ಬೋದು, ಕೆಳಗಡೆ ಅಷ್ಟು ಉದ್ದ ಇದೆ. ಇನ್ನೊಂದು ಸ್ವಲ್ಪ ದೊಡ್ಡವಳಾಗಲಿ ಅಂತ ಹೇಳ್ಬಿಟ್ಟು ಇನ್ನೂ ಹಾಕಿಲ್ಲ, ಸುಮ್ಮನೆ ನೋಡಿದೆ ಇವತ್ತು ಆಗುತ್ತಾ ಇಲ್ವಾ ಅಂತ. ಇನ್ನೂ ಆಗೋದಿಲ್ಲ, ಒಂದು ವರ್ಷ ಬೇಬಿ ಆಗಲಿ, ಆವಾಗ ನಾನು ಹಾಕ್ತೀನಿ. ಇವಾಗ ಸ್ವಲ್ಪ ಅವರೆಕಾಳ್ದು ಪಲಾವ್ ಮಾಡೋಣ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ವಿ. ಅದನ್ನೇ ಸ್ವಲ್ಪ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ಯಾವ ರೀತಿಯಾಗಿ ಪಲಾವ್ ಮಾಡೋದು ಅಂತ ಹಾಗೆ ಮೇಲೆ ಮೇಲೆ ಹೇಳ್ತಾ ಹೋಗ್ತೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಚಕ್ಕೆ, ಪಲಾವ್ ಎಲೆ ಅದೆಲ್ಲನೂ ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ಡ್ರೈ ಮಸಾಲೆ ಎಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಗೆಜ್ಜಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಎರಡು ಸಹಿತ ಹಾಕ್ಕೊಳ್ಳಿ, ಗೆಜ್ಜಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅದೆಲ್ಲ ಹಾಕೊಂಡಿದ ನಂತರ ಇಲ್ಲಿ ನಾನು ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಟೊಮೆಟೊ ಇವಾಗಲೇ ಹಾಕೋದಕ್ಕೆ ಹೋಗ್ಬಿಡಿ. ಅವರೆಕಾಳು ಹಾಕಿ ಫಸ್ಟು. ಅವರೆಕಾಳು ಒಂದು ಬೌಲಷ್ಟಿತ್ತು, ಅದನ್ನೇ ಹಾಕಿ ಅದೆಲ್ಲ ಸ್ವಲ್ಪ ಫ್ರೈ ಮಾಡಿದ ನಂತರ ಟೊಮೆಟೊ ಹಣ್ಣು ಹಾಕಿದ್ದೀನಿ. ಟೊಮೆಟೊ ಹಣ್ಣು ಹಾಕಿದ ನಂತರ ಇಲ್ಲಿ ನಾನು ಹಳದಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಿತ್ಲವರೆಕಾಯಿ ಅಂತಾರೆ ನೋಡಿ ಫ್ರೆಂಡ್ಸ್, ಹಿತ್ಲವರೆಕಾಯಿ ಬರುತ್ತೆ ಅಲ್ವಾ, ನಮ್ಮ ಸೈಡ್ ಹಿತ್ಲವರೆಕಾಯಿ ಅಂತೆಲ್ಲ ಕರೆಯೋದು, ಬೇರೆ ಕಡೆ ಹೇಗೆ ಕರೀತಾರೆ ಏನೋ ಗೊತ್ತಿಲ್ಲ. ಹಿತ್ಲವರೆಕಾಯಿನ ಸಹಿತ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲದೂ ಸಹಿತ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇನ್ನೂ ಉಪ್ಪು ಹಾಕಿಲ್ಲ, ಇವಾಗಲೇ ಉಪ್ಪು ಹಾಕೋದು ಬೇಡ ಅಂತ. ಉಪ್ಪು ಹಾಕ್ಬಿಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಉಪ್ಪು ಹಾಕಿಲ್ಲ. ಎಲ್ಲ ಚೆನ್ನಾಗಿ ಕಾಳುಗಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಅವರೆಕಾಳು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಮುಂಚೆ ಜಾಸ್ತಿ ದಿನ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ಇವಾಗ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಪಲಾವ್ ಅಂದರೆ ಸ್ವಲ್ಪ ಆಯಿಲ್ ಬೇಕಾಗುತ್ತೆ ಅಲ್ವಾ, ಇಷ್ಟು ಆಯಿಲ್ ಬಳಸ್ಕೊಂಡಿದ್ದೀನಿ. ಇವಾಗ ಏನು ಅಕ್ಕಿ ನಾನು ನುಚ್ಚಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನುಚ್ಚಕ್ಕಿ ಪಲಾವ್ಗೆ, ಉಪ್ಪಿಟ್ಟಿಗೆ, ನುಚ್ಚಕ್ಕಿ ಉಪ್ಪಿಟ್ಟು ಸಹಿತ ಮಾಡ್ತೀವಿ, ಚೆನ್ನಾಗಿರುತ್ತೆ. ಅದು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ತೋರಿಸ್ತೀನಿ. ಪಲಾವ್ಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವೇನಾದ್ರು ಚಿತ್ರಾನ್ನ ಪಲಾವ್ ಏನಾದ್ರು ಮಾಡಬೇಕು ಅಂದರೆ ಜಾಸ್ತಿ ನುಚ್ಚಕ್ಕಿನೇ ಉಪಯೋಗಿಸೋದು. ರಂಗ ಇದ್ರಂತೂ ಅವನು ನುಚ್ಚಕ್ಕಿಲೇ ಪಲಾವ್ ಮಾಡೋದು, ನುಚ್ಚಕ್ಕಿಲೇ ಉಪ್ಪಿಟ್ಟು, ಸಾರಿ ನುಚ್ಚಕ್ಕಿಲೇ ಚಿತ್ರಾನ್ನ ಮಾಡು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಸ್ವಲ್ಪ ಇಲ್ಲಿ ನುಚ್ಚಕ್ಕಿಲಿ ಚೆನ್ನಾಗಿರುತ್ತೆ ಅಲ್ವ ಅಂತ ನುಚ್ಚಕ್ಕಿ ಹಾಕಿ ಎಷ್ಟು ಬೇಕೋ ಅಷ್ಟು ಒಂದು ಗ್ಲಾಸ್ ಅಕ್ಕಿ ಹಾಕಿದರೆ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೀನಿ. ಕಂಪಲ್ಸರಿ ನೀವು ರೈಸಿಗೆ ಹೇಗಿಡ್ತೀರೋ ಅದೇ ರೀತಿಯಾಗಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಳದಿ ಪೌಡರು, ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರು ಒಗ್ಗರಣೆಗೆ ಹಾಕೋಬೇಕು, ನಾನು ಲಾಸ್ಟಿಗೆ ಹಾಕ್ಕೊಂಡೆ ಮರ್ತ್ಕೊಂಡು. ಆಯಿಲಲ್ಲೇ ಫ್ರೈ ಆಗೋದಕ್ಕೆ ಬಿಡಬೇಕು, ಹಂಗಾರೆ ಪಲಾವ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿ ಹಾಕ್ಕೊಳ್ಳಿ, ಬೇರೆ ಇನ್ನೇನು ಮಸಾಲೆ ಪೌಡರ್ ಬೇಡ. ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಪೌಡರ್ ಹಾಕ್ಕೊಂಡು ಲಾಸ್ಟಿಗೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ ಪಲಾವು ರೆಡಿ ಆಗುತ್ತೆ. ನೋಡಿ ಇವಾಗ ತೋರ್ತೀನಿ ನೋಡಿ. 2 ವಿಸಲ್ ಕೂಗಿಸ್ಕೊಂಡಿದ ನಂತರ ಈ ರೀತಿಯಾಗಿ ಪಲಾವು ಫೈನಲಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ, ಆವಾಗಲೇ ಹೇಳ್ದಂಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು 2 ವಿಸಲ್ ಕೂಗಿಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದು ಇದ್ದರೆ ಹಾಕ್ಕೊಳ್ಳಿ, ಪುದೀನ ಇದ್ದರೆ ಹಾಕ್ಕೊಳ್ಳಿ, ಖಂಡಿತ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಹತ್ರ ಪುದೀನ ಇರಲಿಲ್ಲ, ಹಾಗೆ ಇರಲಿ ಅಂತ ನಾನು ಏನಿರುತ್ತೋ ಅದರಲ್ಲೇ ಮಾಡಿದ್ದೀನಿ. ಸಖತ್ತಾಗಿತ್ತು ಮಾತ್ರ, ನಾವಂತೂ ಬ್ಯಾಟಿಂಗ್ ಮಾಡಿ ಸಖತ್ತಾಗಿತ್ತು ಅಂತಾರೆ. ಸಿಂಪಲಾಗಿ ಚೆನ್ನಾಗಿತ್ತು. ಸೈಡಿಗೆ ಸ್ವಲ್ಪ ಮಿಕ್ಚರ್ ಹಾಕ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಬನ್ನಿ ಇವಾಗ ಯಶಿಕಾ ಮತ್ತು ಸಾಗರ್ ಭುವನು ಊಟ ತಿಂತಾ ಇದ್ದಾರೆ, ತೋರಿಸ್ತೀನಿ. ಎಷ್ಟೋ ದಿನ ಆಗಿತ್ತು ಇವ್ರು ಮೂವರನ್ನು ತೋರಿಸಿ, ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಡೈಲಿ ಫುಲ್ಲು ಎಲ್ರದ್ದು ವಿಡಿಯೋ ಹಾಕಿ ಅಂತ ಕೇಳ್ತಾ ಇದ್ರಿ, ಅದಕ್ಕೆ ಎಲ್ಲರದ್ದು ಸಹಿತ ವಿಡಿಯೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ನನಗೆ ನೈಟ್ ಹೊತ್ತು ನಿದ್ದೆ ಸಾಲ್ತಾ ಇಲ್ಲ. ನಮ್ಮ ಡೋರಾ ಮಧ್ಯರಾತ್ರಿ ಹೊತ್ತು ಎದ್ದೊಳ್ತಾಳೆ ಆಯಿತಾ. ಮಧ್ಯರಾತ್ರಿಲಿ ಸ್ವಲ್ಪ ಅವಳು ಎದ್ದೇಳೋದನ್ನು ರೂಢಿ ಮಾಡ್ಕೊಂಡಿದ್ದಾಳೆ. ನಿದ್ದೆ ಸಾಲ್ಟೇಜ್ ಆಗ್ತಾಯಿದೆ. ನಮ್ಮ ಯಶಿಕ ತಿಂತಾ ಇದ್ದಾಳೆ ನೋಡಿ. ಅಮ್ಮ ನನ್ನನ್ನು ತೋರಿಸು, ಟೇಸ್ಟ್ ಹೇಗಿದೆ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಆಯಿತು ತೋರಿಸ್ತೀನಿ, ವಿಡಿಯೋ ಮಾಡ್ತಾಯಿದ್ದೀನಿ ಹೇಳಮ್ಮ ಅಂದೆ. ಸೂಪರ್ ಅಂತ ಹೇಳಿದ್ಲು. ಅದು ಬೇರೆ TV ಬೇರೆ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಡೋರಾ ವಿಷಯಕ್ಕೆ ಬಂದರೆ, ನಮ್ಮ ಡೋರಾ ನೋಡ್ತೀರಾ? ಆ ಡೋರಾ ನೋಡಿ, ಡೋರಾ ಇಲ್ಲಿ ಆಟ ಆಡ್ತಾ ಇದ್ದಾಳೆ ಆರಾಮ್ಸಾಗಿ. ಜೆಲ್ ಸುಡಿಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಮಾತು ಬರೋದಕ್ಕೆ ಇವಾಗ ಎಲ್ಲ ಮಕ್ಳಿಗೂ ಅಷ್ಟೇ ಜೆಲ್ಲು ಸೋಡುತ್ತೆ ಫ್ರೆಂಡ್ಸ್. ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಜೆಲ್ ಸೋಡ್ತಾ ಇರುತ್ತೆ, ಅದು ಕಾಮನ್ನು. ಬೇಗ ಮಾತು ಬರೋದಕ್ಕೆ ಹಂಗೆ ಮಾಡ್ತಾರೆ. ಒಂದು ಟಾಯ್ನ ಕೊಟ್ಬಿಟ್ಟು ಆಟ ಆಡ್ತಾ ಇದ್ದೀನಿ. ಆ್ಯಕ್ಟಿವಿಟಿಯಾಗಿದ್ದಾಳೆ ಫ್ರೆಂಡ್ಸ್. ಉಳ್ಕೋತಾಳೆ ಇಲ್ವಾ ಅಂತ ಕೇಳ್ತಿದ್ರಿ, ದಬಾಕೋತಾಳೆ ಇಲ್ವಾ ಅಂತ. ದಬಾಕೋತಾಳೆ, ಮುಂದಕ್ಕೆ ಸ್ವಲ್ಪ ಸ್ವಲ್ಪ ತೆವಿತಾಳೆ, ಜಾಸ್ತಿ ಏನು ತೆವೆಯೋದಿಲ್ಲ. ಒಂದೊಂದು ಮಕ್ಕಳು ಒಂದೊಂದು ಥರ ಅಲ್ವಾ. ಆದರೆ ಮಾತು ತುಂಬ ಚೆನ್ನಾಗಿ ಅಪ್ಪ ಅಮ್ಮ ಅಕ್ಕ ತಾತ ಅಷ್ಟು ಮಾತು ಕಲ್ತಿದ್ದಾಳೆ. ಇಷ್ಟೊಂದು ಮಾತು ಕಲ್ತಾಳೆ ಅಂತ ಅಂದ್ಕೊಂಡಿಲ್ಲ, ಜಾಸ್ತಿ ಮಾತು ಕಲ್ತಿದ್ದಾಳೆ. ಮತ್ತು ಬಬ್ಬ ಅಂತ ಕರೀತಾಳೆ, ಏನೇನೋ ಮಾತಾಡ್ತಾಳೆ. ನೋಡಿ ಎಷ್ಟು ಕ್ಯೂಟಾಗಿ ನಗ್ತಿದ್ದಾಳೆ ಅಂತ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ನನ್ನ ಪಾಡಿಗೆ ನಾನು ಸ್ವಲ್ಪ ಆರಾಮ್ಸೆ ಕೆಲಸ ಮಾಡ್ಕೋಬೋದು. ಮಂಚದ ಮೇಲೆ ಒಬ್ಬರನ್ನೇ ಮಲಗಿಸಿ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬಿಟ್ಟು ಹೋಗೋದಕ್ಕೆ ಹೋಗ್ಬೇಡಿ. ಅದು ಬೇರೆ ನಮ್ಮ ಯಶಿಕಾ ಅಂಥವ್ರು ಇರ್ತಾರೆ ನೋಡಿ, ಅಂಥವ್ರ ಜೊತೆನಂತೂ ಬಿಟ್ಟು ಹೋಗ್ಬೇಡಿ. ಪಾಪ ಮಕ್ಳಿಗೇನು ಗೊತ್ತಲ್ವಾ, ಮತ್ತೇನಾದ್ರು ಮಾಡಿಬಿಟ್ರೆ ಭಯ ಆಗುತ್ತೆ ಅಂತ ನಾನಂತೂ ಯಶು ಹತ್ರ ಬಿಟ್ಟೇ ಹೋಗೋದಿಲ್ಲ. ಅವಳು ಸ್ವಲ್ಪ ತರಲೆ ತರಲೆ ಜಾಸ್ತಿ ಆಯಿತಾ, ಏನು ಮಾಡೋದಿಲ್ಲ, ತರಲೆ ಒಂದು ಸ್ವಲ್ಪ ಜಾಸ್ತಿ ಏನಾದ್ರು ಮಾಡಿಬಿಟ್ರೆ ಅಂತ ಭಯ. ನಾವು ಯಾಕೆ ಬೇಕು ಅಂತ ಇಲ್ಲಿ ನಾನು ಸ್ವಲ್ಪ ಹಾಗೆ ಇದು ಮಾಡಿದ್ವಿ, ಒಬ್ಬರನ್ನೇ ಬಿಡೋದಕ್ಕೆ ಹೋಗೋದಿಲ್ಲ. ಮತ್ತು ಆಲ್ಮೋಸ್ಟು ಎಲ್ಲರೂ ಸಹಿತ ಕೇಳ್ತಾಯಿದ್ರಿ ಫ್ರೆಂಡ್ಸ್, ಆ ಪಾಪು ಫುಡ್ ರೋಟೀನ್ ತೋರಿಸಿ ತೋರಿಸಿ ಅಂತ. ತೋರ್ಸೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ನಂದು ಟ್ರೈಪಾಡ್ ಬೇರೆ ಇಲ್ವಾ, ಕೈಯಲ್ಲಿ ಬೇರೆ ಇಟ್ಕೊಂಡು ಮಾಡಬೇಕು, ಅದರಿಂದ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಟ್ರೈಪಾಡ್ ತಗೊಂಡ್ಮೇಲೆ ನಾನು ಖಂಡಿತವಾಗಿಯೂ ಪಾಪಗೆ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀನಿ ಏನೋ ಅಂತ ಹೇಳ್ತೀನಿ. ಮತ್ತು ಕೆಲವಷ್ಟು ಜನಕ್ಕೆ ಕ್ವಶನ್ಸನ್ನು ಈ ವಿಡಿಯೋದಲ್ಲೇ ಕ್ಲಿಯರ್ ಮಾಡಿಬಿಡ್ತೀನಿ. ಪಾಪಗೆ ಬಂದು 2 ಟೈಮ್ ಊಟ ತಿನ್ನಿಸ್ತೀನಿ ನಾನು. 2 ಟೈಮ್ ಬಿಟ್ಟರೆ ಜಾಸ್ತಿ ಹೊತ್ತು 3 ಟೈಮ್ ತಿನ್ಸೋದಕ್ಕೆ ಹೋಗೋದಿಲ್ಲ, 2 ಟೈಮ್ ಆಯಿತಾ. 1 ಟೈಮ್ ಆದರೂ ನಾನು ಕಂಪಲ್ಸರಿಯಾಗಿ ರಾಗಿ ಸರಿ ತಿನ್ನಿಸ್ತೀನಿ. ಇನ್ನು ಮಿಕ್ಕಿದ ಟೈಮು ಇಲ್ಲ ಅಂತಂದರೆ ಆ್ಯಪಲ್ ಪ್ಯೂರಿ ಆಗಿರ್ಬೋದು, ಮತ್ತು ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಮತ್ತು ಇದು ಬರುತ್ತೆ ನೋಡಿ, ಏನಪ್ಪ ಅಂತಂದರೆ ರವೆ, ಸಣ್ಣ ರವೆ ಬರುತ್ತೆ ನೋಡಿ, ಅದನ್ನು ಸಹಿತ ಆಲ್ರೆಡಿ ರೆಸಿಪಿ ಮಾಡಿದ್ದೀನಿ, ಅದನ್ನು ತಿನ್ನಿಸ್ತಾ ಹೋಗ್ತಾ ಇದ್ದೀನಿ. ಒಂದೇ ತಿನ್ನಿಸ್ಬಾರ್ದು ಅಲ್ವಾ, ಇವಾಗ ಬೆಳೆ ಮಕ್ಕಳು ಅಲ್ವಾ ಫ್ರೆಂಡ್ಸ್, ಹಾಗೆ ಸ್ವಲ್ಪ ವೆರೈಟಿ ವೆರೈಟಿ ಫುಡ್ಡನ್ನು ಮಾಡಿ ತಿನ್ನಿಸ್ತಾ ಇದ್ದೀನಿ. ನೀವು ಅಷ್ಟೇ ನೋಡಿ ತಿನ್ನಿಸಿ, ಸುಮ್ಮನೆ ಅದು ಇದು ತಿನ್ಸೋದಕ್ಕೆ ಹೋಗ್ಬೇಡಿ, ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಿಸಿ. ಮಕ್ಕಳು ಇವಾಗ ರುಚಿ ಕೇಳ್ತಾ ಇರ್ತಾರೆ, ಮತ್ತು ಮುಂದೆ ಒಂದೇ ಥರ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕಾಗಿ ಸ್ವಲ್ಪ ನೋಡ್ಕೊಂಡು ಈ ರೀತಿಯಾಗಿ ತಿನ್ನಿಸ್ಬೋದು. ವಿಡಿಯೋ ಮಾಡ್ತೀನಿ, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಬೀಟ್ರೂಟ್ ಪ್ಯೂರಿ ಮಾಡಿದ್ದೀನಿ, ಕ್ಯಾರೆಟ್ ಪ್ಯೂರಿ ಮಾಡಿದ್ದೀನಿ, ಮತ್ತು ರವೆದು ಸಹಿತ ಮಾಡಿದ್ದೀನಿ, ಮತ್ತು ರಾಗಿ ಗಂಜಿಗೆ ಮಿಕ್ಸ್ ಮಾಡಿ ಸ್ಟಾರ್ಟಿಂಗ್ ತಿನ್ನಿಸೋದು ಹೇಗೆ ಅಂತಲೂ ಸಹಿತ ಮಾಡಿದ್ದೀನಿ. ಇನ್ನೂ ಯಾವ್ದಾದ್ರು ಬೇರೆದೇನಾದ್ರು ಮಾಡಿದರೆ ಖಂಡಿತವಾಗಿಯೂ ಮಾಡ್ತೀನಿ ಫ್ರೆಂಡ್ಸ್. ಈ ಒಂದು ಫುಡ್ ರೋಟೀನ್ ನೋಡಬೇಕು ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿದರೆ ಗೊತ್ತಾಗುತ್ತೆ. ಪದೇ ಪದೇ ಮಾಡಿ ತೋರ್ಸೋದಕ್ಕಾಗೋದಿಲ್ಲ ಅಲ್ವಾ, ಟ್ರೈಪಾಡ್ ಬೇರೆ ಸರಿ ಇಲ್ಲ. ನೋಡಿ ನೀವು ಸಹಿತ ಹಿಂದಿನ ವಿಡಿಯೋ ನೋಡಿ.
ನೀವು ಮನೇಲಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಓಕೆ, ಇವಾಗ ನಮ್ಮ ಡೋರಾಗೆ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನೈಟ್ ಹೊತ್ತು ಕಂಪಲ್ಸರಿಯಾಗಿ ಅವಳಿಗೆ ಸ್ವಲ್ಪ ರಾಗಿ ಸರಿನೇ ತಿನ್ನಿಸೋದು. ರಾಗಿ ಸರಿಗೆ ಇಲ್ಲ ಅಂತಂದರೆ ಬೀಟ್ರೂಟ್ ಪಿಡಿ ಆ ರೀತಿಯಾಗಿ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ನಮ್ಮ ಡೋರ ಮಲ್ಕೊಂಡಿದ್ದಾಳೆ ನೋಡಿ, ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಡೋರ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ನಾವಿನ್ನೂ ಮಲ್ಕೋಬೇಕಷ್ಟೇ, ನಿದ್ದೆ ಬರ್ತಾ ಇದೆ. 9:30 ಆಗ್ತಾ ಇದೆ. ಇವತ್ತು ಬೇಗ ಎಲ್ಲ ಕೆಲಸ ಎಲ್ಲ ಆಯಿತು. ಸಿಂಪಲಾಗಿ ಪಲಾವ್ ಮಾಡಿದ್ದೆ, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಸುಮ್ಮನಿರಮ್ಮ. ನಮ್ಮ ಯಶಿಕ ಮಲಗಿಸಿ, ಅವಳು ಮಲಗಿಸೋದೇ ಒಂದು ದೊಡ್ಡ ಕಷ್ಟ. ಅವಳು ಮಲಗಿಸಿದ ಮೇಲೆ ನಾನು ಮಲ್ಕೋಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಯಶಿಕ ಮಲಗಿಸಿ ಆಮೇಲೆ ಮಲ್ಕೊಂಡ್ರಾಯ್ತು ಅಂತ. ಏನು ಹೇಳು, ಯಾವಾಗ ಮಲ್ಕೊಳ್ಳೋದು? ಪಾಪ ಮಲ್ಕೊತಾಳಂತೆ ಫ್ರೆಂಡ್ಸ್, ಮಲ್ಕೊಳ್ಳಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅದೇ ಕುರ್ಕುರೆ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ, ಯಶಿಕಾಗೆ ಹೇಳಿದ್ದೀನಿ ಕುರ್ಕುರೆ ತಿನ್ನಬಾರ್ದು ಅಂತ. ಇಬ್ಬರು ಸತ್ತೋಗಿದ್ದಾರೆ ಫ್ರೆಂಡ್ಸ್. ಎಲ್ಲ ಗೊತ್ತಿಲ್ಲ, ನಾನು ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಒಂದತ್ರ ನಿನ್ನೆ ಒಬ್ಬರು ಸತ್ತೋದ್ರು, ಚಿಕ್ಕ ಹುಡುಗಿ ಅದು, ಇನ್ನೊಂದು ಹುಡುಗಿನೂ ಸಹಿತ ಸತ್ತೋಗಿದೆ. ಹುಡುಗಿನ ಹುಡುಗನ ಗೊತ್ತಿಲ್ಲ, ಒಟ್ಟು ಇಬ್ಬರು ಸತ್ತೋಗಿದ್ದಾರೆ. ಕುರ್ಕುರೆ ತಿಂದು ಅದರಲ್ಲಿ ಫುಡ್ಡು ಪಾಯ್ಸನ್ ತುಂಬ ಇರುತ್ತೆ ಫ್ರೆಂಡ್ಸ್. ಎಷ್ಟು ಕ್ರಿಮಿಕೀಟಗಳಿರ್ತವೆ ಅಂತಂದರೆ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟು ಕ್ರಿಮಿಕೀಟಗಳು ಇರುತ್ತೆ. ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ಮಾಡಿರ್ತಾರೆ ಏನೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ತೊಗೊಳ್ಬೇಕಾದ್ರೆ ನೀವು ಚೆನ್ನಾಗಿರೋದು ತೊಗೊಳ್ಳಿ. ಚೆನ್ನಾಗಿರೋದು ಅಂತಂದರೆ ಯಾವಾಗ ಪ್ಯಾಕೆಟ್ ರೆಡಿ ಮಾಡಿರ್ತಾರೆ ಅನ್ನೋ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಹಾಗಾಗಿ ನೋಡ್ಕೊಂಡು ಮನೇಲೇ ಆದಷ್ಟು ಮಕ್ಕಳಿಗೆ ಏನೇ ತಿನ್ನಬೇಕು ಅಂತಂದರೆ ಮನೇಲೇ ಮಾಡಿಕೊಡಿ. ಅಯ್ಯೋ ಕಷ್ಟ ಆಗಿಬಿಡುತ್ತೆ ಅಂತ ಔಟ್ಸೈಡ್ ತರಿಸೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಯಶಿಗೆ ಏನೇ ಕೇಳಿದ್ರು ನಾನು ಮನೇಲೇ ಇತ್ತೀಚೆಗೆ ಮಾಡಿಕೊಡ್ತಾ ಇರೋದು. ಅದು ನೋಡಿನೇ ಒಂಥರ ಭಯ ಆಯಿತು. ಅವಳು ನೆನ್ನೆಯಿಂದ ಕೇಳ್ತಾ ಇದ್ಲು, ಎಷ್ಟು ಹಿಂಸೆ ಕೊಡ್ತಾ ಇದ್ದಾಳೆ ಗೊತ್ತಾ ಫ್ರೆಂಡ್ಸ್. ಆ ರಂಗ ಇಲ್ಲ ಅಂತಂದರೆ ಸಖತ್ತು ಟಾರ್ಚರ್ ಕೊಟ್ಬಿಡ್ತಾಳೆ. ನಾನು ಅದ್ಲಿಸಿ ಸುಮ್ಮನೆ ಇಡ್ಸಿದ್ದೀನಿ, ಹಂಗೆಲ್ಲ ತಿನ್ನಬಾರ್ದು, ವಿಡಿಯೋ ನೋಡು ಅಂತ ವಿಡಿಯೋನೆಲ್ಲ ತೋರಿಸಿದ್ದೀನಿ. ಯಾಕೆ ಯಾಕೆ ಇವಾಗೆಲ್ಲ ಇಕ್ತಿದೀಯ? ಯಾಕೆ ಇವಾಗೆಲ್ಲ ಇಕ್ತಿದೀಯ? ನಿನ್ನ ಹೆಸ್ರೇನು ಹೇಳಮ್ಮ?
ಯಶಿಕಾ.
ಯಶಿಕಾ. ಅಪ್ಪ ಹೆಸರು?
ರಂಗ.
ಅಮ್ಮ?
ಸಾಮ.
ತಂಗಿ? ತಂಗಿ ಹೆಸರೇನು?
ಪಾಪು.
ಡೋರ.
ಡೋರ.
ಡೋಲ.
ಡೋರ.
ಓಕೆ ಫ್ರೆಂಡ್ಸ್, ಬನ್ನಿ ಇವಳ ಜೊತೆ ಹಿಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು. ಇನ್ನೇನು 9:45 ಆಯಿತು. ನಾ ಇನ್ನೊಂದು 9:30 ಆಗಿತ್ತು ಆಲ್ರೆಡಿ, ಇವಾಗ 9:45 ಆಗಿದೆ. ಇವಾಗ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬೇಡ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಷ್ಟೊಂದು ಜನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ಡೋರ್ ಆರಾಮ್ಸಾಗಿ ಮಲ್ಕೊಂಡ್ಬಿಟ್ಟಿದ್ದಲ್ಲ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ.
Bye.
ನೀಟಾಗಿ bye.
Bye.
Plan kiss. Love you all.
Love you.
Take care.
Take care.
Lots of love.
Lots of love.
Lots of love.
Lots of love. Lots of love. Okay, done.
Okay, done.
<laughs>
ಮಲ್ಕೊಳ್ಳೋಣ ನಡಿ.
Okay, done.